ಇತ್ತೀಚೆಗೆ ಪ್ರಕಟಗೊಂಡ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಮಂಡ್ಯ ಜಿಲ್ಲೆಯ ಮದ್ದೂರು ಪಟ್ಟಣದ ಪೂರ್ಣಪ್ರಜ್ಞಾ ಶಾಲೆಗೆ ಅತ್ಯುತ್ತಮ ಫಲಿತಾಂಶ ಲಭಿಸಿದೆ. 95% ಫಲಿತಾಂಶದೊಂದಿಗೆ ಈ ಶಾಲೆಯ 169 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದು, ಫಲಿತಾಂಶದಲ್ಲಿ ಈ ಶಾಲೆಯ ಇಬ್ಬರು ವಿದ್ಯಾರ್ಥಿನಿಯರು ರಾಜ್ಯಕ್ಕೆ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. 624 ಅಂಕ ಪಡೆದ ಪುನೀತಾ ಎರಡನೇ ಸ್ಥಾನ ಹಾಗೂ 622 ಅಂಕ ಪಡೆದ ಅನ್ಯನ ರಾಜ್ಯಕ್ಕೆ ನಾಲ್ಕನೇ ಸ್ಥಾನ ಪಡೆದು ಟಾಪರ್ ಲಿಸ್ಟ್ನಲ್ಲಿ ಸ್ಥಾನ ಹೊಂದಿದ್ದಾರೆ.
ಪೂರ್ಣಪ್ರಜ್ಞಾ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀಮತಿ ಕಸ್ತೂರಿ ಮೇಡಮ್ ಹಾಗೂ ಶ್ರೀ ಅನಂತೇಗೌಡ ಸರ್ ಅವರ ಪ್ರೋತ್ಸಾಹದಿಂದಾಗಿ ನಾನು ರಾಜ್ಯಕ್ಕೆ ಎರಡನೇ ಸ್ಥಾನ ಬರೋದಕ್ಕೆ ಕಾರಣ ಆಯಿತು. ಅದ್ರ ಜೊತೆ ನಮ್ಮ ಅಪ್ಪ ಅಮ್ಮ ಪಡುವಂತಹ ಶ್ರಮ ಆಗಿರ್ಬೋದು, ಜೊತೆಗೆ ನಮ್ಮ ಶಿಕ್ಷಕರು ಮಾಡಿದಂತಹ ಪಾಠ, ಜೊತೆಗೆ ಆರ್ಪಿಗಳನ್ನ ಕರೆಸಿ ಪಾಠ ಮಾಡೋದಾಗಿರಬಹುದು, ನಮ್ಮ ಶಾಲೆಯಲ್ಲಿ ತುಂಬಾ ಎನ್ಕರೇಜ್ ಮಾಡಿದ್ರಿಂದಾಗಿ ನಾನು ರಾಜ್ಯಕ್ಕೆ ಎರಡನೇ ಸ್ಥಾನ ತಗೊಳ್ಳೋಂಗಾಯಿತು.
ಪೂರ್ಣಪ್ರಜ್ಞಾ ಕಾನ್ವೆಂಟ್ ಶಾಲೆಯಲ್ಲಿ ಸುಮಾರು 600ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಅಂಕವನ್ನು ಗಳಿಸಿರುವಂಥ 15 ಮಕ್ಕಳಿದ್ದಾರೆ. ಹಾಗೆ ಡಿಸ್ಟಿಂಕ್ಷನಲ್ಲಿ ಪಾಸಾಗಿರುವಂಥ ಮಕ್ಕಳು 58 ಇದ್ದಾರೆ. ಸಬ್ಜೆಕ್ಟ್ ವೈಸು ಒಳ್ಳೆ ಔಟ್ ಆಫ್ ಔಟ್ ಮಾರ್ಕ್ಸನ್ನು ತೆಗೆದಿದ್ದಾರೆ ಈ ಶಾಲೆಯಲ್ಲಿ. ವಿದ್ಯಾರ್ಥಿ ಪುನೀತಾ ವಿದ್ಯಾರ್ಥಿನಿ ಇಡೀ ರಾಜ್ಯದಲ್ಲಿ 625ಕ್ಕೆ 624 ಅಂಕವನ್ನು ಗಳಿಸೋದ್ರ ಮೂಲಕ ಎರಡನೇ ಸ್ಥಾನವನ್ನು ಪಡೆದಿರ್ತಾರೆ. ಆ ವಿದ್ಯಾರ್ಥಿ ನಮ್ಮ ತಾಲೂಕಿಗೆ ಮತ್ತು ಶಾಲೆಗೆ ಒಳ್ಳೆ ಕೀರ್ತಿಯನ್ನು ತಂದಿರ್ತಾರೆ. ಹಾಗಾಗಿ ನಾವು
ಈ ಶಾಲೆಯ ರಾಜ್ಯಕ್ಕೆ ಎರಡನೇ ಸ್ಥಾನ ಪಡೆದ ಟಾಪರ್ಸ್ ವಿದ್ಯಾರ್ಥಿನಿ ಪುನೀತಾ ಹಾಗೂ ವಿದ್ಯಾರ್ಥಿಗಳನ್ನು ಬಿಇಒ ಧನಂಜಯ ಅಭಿನಂದಿಸಿದರು.